ಈಗ ನೋಡಿ, ಮೊದಲು ಜಿಂದಾಲ್ ಬರುವಾಗ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಒಂದು ಅಗ್ರಿಮೆಂಟ್ ಆಗಿ, ಮುಂದೆ ಎರಡು ಸಾವಿರ ಐದರಲ್ಲಿ ಒಂದು ಅಗ್ರಿಮೆಂಟ್ ಆಗಿ ಆಗಿದೆ. ಇವತ್ತು ಅತ್ಯಂತ ಬೆಲೆಬಾಳುವ ಜಮೀನಿದೆ, ಆ ಜಮೀನಿನಲ್ಲಿ ಅದಿರು ಕೂಡ ಇದೆ. ಹೀಗಿರುವಾಗ ಅದು ಲೀಸ್ ಕಮ್ ಸೇಲ್ ಇರೋದು ನಿಜ, ಆದರೆ ಯಾವ ವ್ಯಾಲ್ಯೂ ಕೊಡಬೇಕನ್ನುವಂಥದ್ದು ಕಳೆದ ಹತ್ತು ವರ್ಷದಿಂದ ಜಿಜ್ಞಾಸಕ್ಕೆ ಬಿದ್ದು ಕ್ಯಾಬಿನೆಟ್ನಲ್ಲಿ ಬಂದು ವಾಪಸ್ ಹೋಗಿರುವಂಥದ್ದು ತಮಗೆಲ್ಲ ಗೊತ್ತಿದೆ. ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಆವಾಗ ಭಾಳ ತೀವ್ರವಾಗಿ Congress ನವರು ವಿರೋಧ ಮಾಡಿದರು, ತೀವ್ರವಾಗಿ ವಿರೋಧ ಮಾಡಿದರು. ಈಗ ಅವರೇ ಅದೇ ರೇಟಿಗೆ ವಾಪಸ್ ಕೊಟ್ಟಿದ್ದಾರೆ ಅಂತಂದರೆ Congress ಸು ಆಡೋದೊಂದು ಮಾಡೋದೊಂದು ಅಂತ ಭಾಳ ಸ್ಪಷ್ಟ ಆಗ್ತದೆ. ಮತ್ತು ಬಂಡವಾಳಶಾಹಿ ಪರವಾಗಿರುವಂಥವ್ರು. ಅಲ್ಲಿ rahul gandhi ಹೇಳ್ತಾರೆ ಅದಾನಿ ಅಂಬಾನಿ ಅಂತ ಹೇಳ್ತಾರೆ. ಇಲ್ಲಿ ಬೆಳಬಾಳುವ ಜಮೀನನ್ನು ಇವತ್ತಿನ ಮಾರ್ಕೆಟ್ ಪ್ರೈಸ್ ಕೊಡೋ ಬದಲು ಯಾವುದೇ ರೀತಿಯ ಕನ್ಸೆಷನ್ ಪ್ರೈಸ್ ಕೊಟ್ಟಿದ್ದಾರೆ. ನಾವು ನಮ್ಮ ಕ್ಯಾಬಿನೆಟ್ ಸಬ್ ಕಮಿಟಿ ಇತ್ತು, ಆ ಕ್ಯಾಬಿನೆಟ್ ಸಬ್ ಕಮಿಟಿ ನಾನು ಮೆಂಬರ್ ಇದ್ದೆ. ಅಲ್ಲಿ ಕೂಡ ನಾವು ಮಾರ್ಕೆಟ್ ಪ್ರೈಸ್ ಕೊಡಬೇಕು ಅಂತಲೇ ನಾವು ತೀರ್ಮಾನ ಮಾಡಿದ್ದು. ನಮ್ಮ ಕರ್ನಾಟಕ ಸರ್ಕಾರದ ಕೆಲವು ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಅವರ ಮಾತಿಗೆ ಇವತ್ತು ಸಂಪೂರ್ಣ ಕ್ಯಾಬಿನೆಟೇ ಮಣಿದಿದೆ. ಇದು ಕರ್ನಾಟಕ ಸರ್ಕಾರಕ್ಕೆ ಭಾಳ ದೊಡ್ಡ ಒಂದು ನಷ್ಟ ಆಗಿದೆ. ಇದನ್ನು ಕೂಡಲೇ ನಿಲ್ಲಿಸಬೇಕು, ಮಾರುಕಟ್ಟೆಯ ದರವನ್ನು ನಿಗದಿ ಮಾಡಬೇಕು, ಕೊಡಬೇಕು. ಇಲ್ಲದಿದ್ದರೆ ಇದೊಂದು ದೊಡ್ಡ ವ್ಯವಹಾರ ನಡೆದಿದೆ ಅನ್ನುವಂಥ ಸಂಶಯ ಸಾರ್ವಜನಿಕರಲ್ಲಿ ಬರ್ತದೆ.
ಸರ್, ಈಗ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ರಾಜಕಾರಣಿಗಳು ಶಾಮೀಲಾಗಿದ್ದಾರೆ.
ಅದೇ ಅಧಿಕಾರಿಗಳು ಇದರ ಹುನ್ನಾರ ನಡೀತಾ ಇತ್ತು, ನಾವು ಅವಕಾಶ ಕೊಟ್ಟಿರಲಿಲ್ಲ. ಈಗ ಸಂಪೂರ್ಣ ಸಚಿವ ಸಂಪುಟವೇ ಅಧಿಕಾರಿಗಳ ಮಾತಿಗೆ ಮಣಿದು ಈ ಒಂದು ಕುಕೃತ್ಯಕ್ಕೆ ಕೈ ಹಾಕಿದ್ದಾರೆ.